ಹರೇ ಶ್ರೀನಿವಾಸ, ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಇವತ್ತು ಮಂಗಳಗೌರಿಯ ಪೂಜೆಯ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈ ಬಾರಿ ಮಂಗಳಗೌರಿ ಪೂಜೆ ಜುಲೈ 29ನೇ ತಾರೀಕು ಮಂಗಳವಾರ, ಮತ್ತು ಅವತ್ತು ಪಂಚಮಿ ಇದೆ. ಅಂದರೆ ಗರುಡ ಪಂಚಮಿ ಅಂತೀವಿ, ನಾಗರ ಪಂಚಮಿ ಅಂತೀವಿ, ಅದು ಕೂಡ ಇದೆ ಅವತ್ತು ಪೂಜೆ. ಹಾಗಾಗಿ ನೀವು ಯಾರು ಹೊಸದಾಗಿ ಮದುವೆ ಆಗಿರೋರು ಪಂಚಮಿ ಮಾಡಬೇಕಾಗುತ್ತೆ, ಗರುಡ ಪಂಚಮಿ. ಆಮೇಲೆ ಷಷ್ಠಿ ಅಂದರೆ ಸಿರಿಯಾಳ ಷಷ್ಠಿ ಅಂತ ಹೇಳ್ತೀವಲ್ವ, ಅದನ್ನು ಸಹ ಆಚರಣೆ ಮಾಡಬೇಕು ಹೊಸದಾಗಿ ಮದುವೆ ಆಗಿರೋರು. ಸಿರಿಯಾಳ ಷಷ್ಠಿ ಮದುವೆ ಆಗಿರ್ತಕ್ಕಂತಹ ಹೊಸದರಲ್ಲಿ ಅಂದರೆ ಮೊದಲನೇ ವರ್ಷ ಷಷ್ಠಿ ಪೂಜೆಯನ್ನು ಮಾಡಬೇಕಾಗುತ್ತೆ. ಅದ್ರ ಬಗ್ಗೆ ಏನಾದರೂ ತಿಳಿಸ್ಬೇಕು ಅನ್ನೋದಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಕೇಳಿ ತಿಳಿಸ್ಕೊಡ್ತೀನಂತೆ. ಪಂಚಮಿ, ನಾಗರ ಪಂಚಮಿ, ನಾಗಪ್ಪನಿಗೆ ಹಾಲನ್ನು ಹಾಕಬೇಕು ಮತ್ತು ಮಂಗಳಗೌರಿ ಪೂಜೆಯನ್ನು ಸಹ ಮಾಡ್ಕೋಬೇಕು, ಯಾರ್ದು 5 ವರ್ಷ ಆಗಿಲ್ವೋ ಅಂಥವರು. ಈಗ ಮಂಗಳಗೌರಿಯ ಪೂಜೆ ಬಗ್ಗೆ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಮಂಗಳ ಅಂತಂದರೆ ಶುಭ, ಶುಭವನ್ನು ತಂದು ಕೊಡುವಂಥದ್ದು ಅಂತ ಹೇಳ್ತೀವಿ. ಮತ್ತು ಮಂಗಳ ಅಂತಂದರೆ ಇನ್ನೊಂದು ಅರ್ಥನೂ ಬರುತ್ತೆ. ಮಂ ಅಂತಂದರೆ ಅನಿಷ್ಟಗಳಾದಂತಹ ಪತಿಯ ಅನಾರೋಗ್ಯ, ಪತಿಯ ಆಯಸ್ಸು ಹೋಗುವಿಕೆ ಮೊದಲಾದವುಗಳು. ಮತ್ತು ಗ ಅಂತಂದರೆ ಹೋಗಲಾಡಿಸಿ, ಲ ಅಂತಂದರೆ ಭರ್ತೃವಿಗೆ ಆಯುರಾರೋಗ್ಯವನ್ನು ಕೊಡುವವಳು ಅಂತ ಅರ್ಥ ಬರುತ್ತೆ. ಮಂಗಳ ಅಂತಂದರೆ ಒಟ್ಟಿನಲ್ಲಿ ಪತಿಗೆ ಆಯುರಾರೋಗ್ಯವನ್ನು ಕೊಡುವಂಥವಳು ಮಂಗಳ ಅಂತ ಹೇಳ್ಬೋದು. ಶ್ರಾವಣ ಮಾಸದ ಪ್ರತಿ ಮಂಗಳವಾರ ಈ ವ್ರತವನ್ನು ಮಾಡಬೇಕಾಗುತ್ತೆ. ಎಷ್ಟು ಮಂಗಳವಾರಗಳು ಬರುತ್ತೋ 4, 5 ನೋಡಿಕೊಂಡು ಆ ಮಂಗಳವಾರದ ದಿನಗಳಲ್ಲಿ ಮಂಗಳಗೌರಿ ಪೂಜೆಯನ್ನು ಮಾಡಬೇಕು. ವಿವಾಹಿತ ಸ್ತ್ರೀಯರು 5 ವರ್ಷಗಳ ಕಾಲ ಈ ಒಂದು ವ್ರತವನ್ನು ಆಚರಣೆಯನ್ನು ಮಾಡಿ ಉದ್ಯಾಪನೆಯನ್ನು ಮಾಡಬೇಕಾಗತ್ತೆ. ಮೊದಲ ವರ್ಷದ ಪೂಜೆ ತವರ ಮನೆಯಲ್ಲಿ ಮಾಡಬೇಕು, ನಂತರ ಪತಿಯ ಮನೆಯಲ್ಲಿ ಮಾಡಬೇಕಾಗತ್ತೆ. ಈ ವ್ರತ ಗೌರಿ ಅಂತಂದರೆ ಪಾರ್ವತಿ ದೇವಿಯನ್ನು ಕುರಿತು ಮಾಡುವಂತಹ ವ್ರತ. ಮಂಗಳ ಗೌರಿಯು ಪರಮೇಶ್ವರನ ಜೊತೆ ಸದಾ ಇರ್ತಾಳೆ, ಹಾಗೆ ಭಕ್ತರ ಕಾಮನೆಗಳನ್ನು ಶೀಘ್ರವಾಗಿ ಪರಿಹರಿಸ್ತಾಳೆ ಅಂತ ಹೇಳ್ಬೋದು. ಅಂತಹ ಒಂದು ಪವಿತ್ರವಾದಂತಹ ವ್ರತ ಮಂಗಳಗೌರಿ ವ್ರತ. ಈಗ ಮಂಗಳವಾರ ದಿನಗಳಲ್ಲಿ ವ್ರತವನ್ನು ಮಾಡ್ತಕ್ಕಂಥವರು ಮಧ್ಯದಲ್ಲಿ ಏನಾದರೂ ವ್ರತ ತಪ್ಪಿದರೆ ಹೇಗೆ, ಒಂದು ಮಂಗಳವಾರ ಏನಾದರೂ ತಪ್ಪಿ ಹೋದರೆ ಅಂತ ಅಂಥ ಸಮಯದಲ್ಲಿ ಶುಕ್ರವಾರದ ದಿನ ಪೂಜೆಯನ್ನು ಮಾಡ್ಕೋಬೋದು. ಮುತ್ತೈದೆಯರು ಮಂಗಳವಾರದ ದಿನ ತಲೆಗೆ ಎಣ್ಣೆ ಹಚ್ಕೊಂಡು ಮಂಗಳ ಸ್ನಾನವನ್ನು ಮಾಡಿಕೊಂಡು ಅಂಚು ಸೆರಗು ಇರ್ತಕ್ಕಂತಹ ಸೀರೆಯನ್ನು ಉಟ್ಕೊಂಡು ಲಕ್ಷಣವಾಗಿ ರೆಡಿಯಾಗಿ ಗೌರಿಯನ್ನು ಸ್ಥಾಪನೆ ಮಾಡಿಕೊಂಡು ಪೂಜೆಯನ್ನು ಮಾಡಬೇಕಾಗುತ್ತೆ. ಕಳಸ ಕನ್ನಡಿಯನ್ನು ಇಟ್ಟು ಗೌರಿಯನ್ನು ಕೂಡಿಸ್ಬೇಕಾಗತ್ತೆ.
ಯಾರ ಮನೆಯಲ್ಲಿ ಮಂಗಳಗೌರಿ ಇಲ್ವೋ ಅಂಥವರು ಅರಿಶಿಣದ ಗೌರಿಯನ್ನು ಮಾಡಿ ಸಹ ಪೂಜೆಯನ್ನು ಮಾಡ್ಬೋದು. 5 ವಿಳೆದೆಲೆ ಒಂದು ಕೊಬ್ಬರಿ ಬಟ್ಲದಲ್ಲಿ 5 ಅಡಿಕೆ, 5 ಅರಿಶಿನ ಬೇರನ್ನು ಇಟ್ಟು ಗೌರಿಯ ಮುಂದೆ ಅಥವಾ ಗೌರಿಯ ಬಲಭಾಗದಲ್ಲಿ ಇಟ್ಟು ಪೂಜೆಯನ್ನು ಮಾಡ್ಬೋದು. 5 ಎಳೆ ದಾರ, 5 ಗಂಟನ್ನು ಹಾಕಿ ಅರಿಶಿಣದಲ್ಲಿ ದಾರವನ್ನು ನೆನೆಸಿ ಅದಕ್ಕೆ ಪೂಜೆಯನ್ನು ಮಾಡಿ ಕಟ್ಕೋಬೇಕಾಗತ್ತೆ. ಒಂದೊಂದು ಪ್ರಾಂತ್ಯದಲ್ಲಿ ಒಂದೊಂದು ಥರ ಪದ್ಧತಿಗಳಿರುತ್ತೆ. ನಿಮ್ಮ ಮನೆಗಳಲ್ಲಿ ಹೇಗೆ ಮಾಡ್ಕೊಂಬಂದಿದ್ದೀರೋ ಅದೇ ಥರನೇ ಮಾಡ್ಕೋಬೇಕಾಗತ್ತೆ. ಯಾಕೆ ಅಂತಂದರೆ ಕೆಲವರು 5 ವಿಳೆದೆಲೆ, 5 ಅಡಿಕೆ, 5 ಅರಿಶಿನ ಬೇರು ಇಡ್ತಾರೆ. ಕೆಲವರು 8 ವಿಳೆದೆಲೆ, 8 ಅಡಿಕೆ, 8 ಅರಿಶಿನ ಬೇರು ಇಡ್ತಾರೆ. ಇನ್ನು ಕೆಲವರು 16 ವಿಳೆದೆಲೆ, 16 ಅಡಿಕೆ, 16 ಅರಿಶಿನ ಬೇರು ಇಡ್ತಾರೆ. ಈ ಥರ ಕೆಲವೊಂದು ಪ್ರಾಂತ್ಯಗಳಲ್ಲಿ ಬೇರೆ ಬೇರೆ ಪದ್ಧತಿಗಳಿರುತ್ತೆ. ಅದೇ ಥರ ಆಚರಣೆಯನ್ನು ಮಾಡಬೇಕು. ನಾವು 5 ವಿಳೆದೆಲೆ, 5 ಅಡಿಕೆ, 5 ಅರಿಶಿನ ಬೇರನ್ನ ಇಡೋದು, 5 ಎಳೆ ದಾರನೇ ಹಾಕ್ಕೊಳ್ಳೋದು. ಕೆಲವರು 16 ಎಳೆ ದಾರ ಹಾಕ್ಕೊತಾರೆ, ಕೆಲವರು 8 ಎಳೆ ಅಂತಾರೆ. ಹೀಗೆ ಬೇರೆ ಬೇರೆ ಪದ್ಧತಿಗಳಿರುತ್ತೆ. ಅದೇ ಪ್ರಕಾರನೇ ನೀವು ಮಾಡಬೇಕಾಗತ್ತೆ. ನನಗೆ ತಿಳಿದಿರೋ ಮಟ್ಟಿಗೆ 5 ವರ್ಷ ಮಾಡೋದಕ್ಕೆ ಐದೈದಾಗಿ ಇಡಬೇಕಾಗುತ್ತೆ. ಇನ್ನು ದಿವಸಿ ಗೌರಿಯನ್ನು 9 ವರ್ಷ ಮಾಡಬೇಕು, ಹಾಗಾಗಿ 9 ವಿಧದಲ್ಲಿ ಇಡಬೇಕಾಗತ್ತೆ. ಸ್ವರ್ಣಗೌರಿ 16 ವರ್ಷ ಮಾಡುವಂಥ ವ್ರತ, ಹಾಗಾಗಿ 16 ಬಗೆಯಲ್ಲಿ ಇಡಬೇಕು. ಹೀಗೆ ಕೆಲವೊಂದು ವರ್ಷಗಳು ಅಂತ ಇರುತ್ತೆ ಉದ್ಯಾಪನೆ ಮಾಡೋದಕ್ಕೆ. ಆಮೇಲೆ ವ್ರತಗಳನ್ನು ನಿಲ್ಲಿಸಬೇಕು ಅಂತಲ್ಲ, ಹಾಗೆ ಕಂಟಿನ್ಯೂ ಮಾಡ್ತಾ ಹೋಗಬೇಕು. ಆದರೆ ಇಷ್ಟು ವರ್ಷ ವ್ರತ ಅಂತ ಇರುತ್ತೆ ಉದ್ಯಾಪನೆ ಮಾಡ್ಕೊಳ್ಳೋದಕ್ಕೆ, ಹಾಗಾಗಿ ಹೇಳ್ತಾ ಇದ್ದೀನಿ. ಮತ್ತು ನಿಮ್ಮ ಮನೆಗಳಲ್ಲಿ ಹೇಗೆ ಹಿರಿಯರು ಮಾಡಿಕೊಂಡು ಬಂದಿದ್ದಾರೋ ಅದೇ ಪ್ರಕಾರವಾಗಿ ಮಾಡ್ಕೊಳ್ರಿ. ಈಗ ಗೌರಿಯನ್ನು ಹೇಗೆ ಕೂಡಿಸ್ಕೊಳ್ಳೋದು ಎಲ್ಲವನ್ನ ನಿಮಗೆ ತೋರಿಸ್ತೀನಿ. ಹಾಗೆಯೇ ಸಂಕಲ್ಪ ಹೇಳ್ಕೊಡ್ತೀನಿ. ಸಂಕಲ್ಪ ಮಾಡಿಕೊಂಡು ಮಂಗಳಗೌರಿ ಪೂಜೆಯನ್ನು ಮಾಡ್ಕೊಳ್ರಿ. ಈಗ ನಾವು ಎಲ್ಲಿ ಗೌರಿಯನ್ನು ಕೂಡಿಸ್ಕೊತೀವೋ ಅಲ್ಲಿ ಶುದ್ಧವಾಗಿ ಗೋಮಯ, ಗೋಮೂತ್ರ ಅಥವಾ ಅರಿಶಿಣದ ನೀರಿನಿಂದ ಸ್ವಚ್ಛವಾಗಿ ಒರೆಸ್ಕೊಂಡು ಆ ಜಾಗದಲ್ಲಿ ಒಂದು ರಂಗವಲ್ಲಿಯನ್ನು ಹಾಕೋಬೇಕು. ಅದಕ್ಕೆ ಅರಿಶಿನ, ಕುಂಕುಮ, ಅಕ್ಷತೆ ಕಾಳನ್ನು ಹಾಕಿ ಒಂದು ಮಣೆಯನ್ನು ಇಡಬೇಕು. ನೀವು ಮಂಗಳಗೌರಿ ಪೂಜೆಯನ್ನು ಮಾಡುವಾಗ ಚಂದವಾಗಿ ಅಲಂಕಾರ ಮಾಡಿಕೊಳ್ಳ್ರಿ. ನಾನಿಲ್ಲಿ ಸುಮ್ಮನೆ ನಿಮಗೆ ಡೆಮೋ ತೋರಿಸ್ತಾ ಇದ್ದೀನಿ ಹೇಗೆ ಕೂಡಿಸ್ಕೋಬೇಕು ಅಂತ. ಈ ಥರ ಒಂದು ಮಣೆಯನ್ನು ಹಾಕ್ಕೊಂಡು ಮಣೆಯ ಮೇಲೆ ಒಂದು ಬ್ಲೌಸ್ ಪೀಸನ್ನು ಈ ಥರ ಹಾಕಬೇಕು. ಅಂಚು ಬಾರ್ಡರ್ ಏನಿರುತ್ತಲ್ಲ ಅದು ಮುಂದೆ ಬರಬೇಕು. ಈ ಥರದ ಬ್ಲೌಸ್ಗಳೇ ತೊಗೋಬೇಕು, ಬಾರ್ಡರ್ ಇರ್ತಕ್ಕಂಥ ಬ್ಲೌಸು. ಹೀಗೆ ಬಾರ್ಡರ್ ಮುಂದೆ ಬರೋ ಥರ ಬ್ಲೌಸ್ ಪೀಸನ್ನು ಮಣೆಯ ಮೇಲೆ ಹರಡಬೇಕು. ಆಮೇಲೆ ಮಣೆಯ ಮೇಲೆ ಹಿಂದಗಡೆ ಒಂದು ಕನ್ನಡಿಯನ್ನು ಇಡಬೇಕು. ಈ ಥರ ಕಳಸ ಕನ್ನಡಿ ಇಲ್ಲದೆ ಗೌರಿ ಪೂಜೆಯನ್ನು ಮಾಡಬಾರ್ದು ಅಂತ ಹೇಳ್ತಾರೆ ಶಾಸ್ತ್ರದಲ್ಲಿ. ಹಾಗಾಗಿ ಕಳಸ ಕನ್ನಡಿ ಇಟ್ಟೇನೆ ಗೌರಿ ಪೂಜೆಯನ್ನು ಮಾಡ್ಕೋಬೇಕು. ಈಗ ಅಕ್ಕಪಕ್ಕದಲ್ಲಿ ಈ ಥರ ತ್ರಿಕೋನಾಕಾರವಾಗಿ 2 ಬ್ಲೌಸ್ ಪೀಸನ್ನು ಮಡಚಿ ಇಡಬೇಕು. ಆಮೇಲೆ ಈ ಥರ ಅಕ್ಕಿಯನ್ನು ಮಣೆಯ ಮೇಲೆ ಹರವಬೇಕು. ಇಲ್ಲ ಒಂದು ತಟ್ಟೆಯಲ್ಲಾದರೂ ಇಟ್ಕೋಬೋದು, ಇಲ್ಲ ಮಣೆಯ ಮೇಲಾದರೂ ಹಾಕೋಬೋದು. ಈ ಥರ ಅಕ್ಕಿಯನ್ನು ಹಾಕಬೇಕು.
ಅಕ್ಕಿಯ ಮೇಲೆ ಈ ಥರ ಮಂಗಳಗೌರಿ ಅಂತ ಇರುತ್ತಲ್ಲ, ಮದುವೆ ಆದ ಹೊಸದ್ರಲ್ಲಿ ಕೊಟ್ಟಿರ್ತಾರಲ್ವ, ಅದನ್ನು ಇಡಬೇಕು. ಹೀಗೆ ಗೌರಿಯ ಬಲಭಾಗದಲ್ಲಿ ಕಳಸವನ್ನು ಇಡಬೇಕು ನೋಡ್ರಿ. ಆಮೇಲೆ ಗಣಪತಿಯ ಮೂರ್ತಿ ಇದ್ದರೆ ಇಟ್ಕೊಳ್ರಿ, ಇಲ್ಲಾಂದರೆ ಅಡಿಕೆ ಬೆಟ್ಟ ಇದ್ದರೆ ಇಟ್ಕೊಳ್ರಿ. ಅಕ್ಕಿಯ ಮೇಲೆ ಇಟ್ಕೋಬೇಕು. ಹೀಗೆ ಕಳಸದಲ್ಲಿ ನೀರು ಹಾಕಿಬಿಟ್ಟು ಅರಿಶಿನ ಕುಂಕುಮ ಹಾಕಿ ಸ್ವಲ್ಪ ಅಕ್ಷತೆಗಳನ್ನು ಹಾಕಿ 2 ವೀಳ್ಯದೆಲೆ ಇಟ್ಕೊಂಡು ಕಳಸವನ್ನು ರೆಡಿ ಮಾಡ್ಕೋಬೇಕು. ಆಮೇಲೆ 5 ವೀಳ್ಯದೆಲೆ, ಒಂದು ಕೊಬ್ಬರಿ ಬಟ್ಲದಲ್ಲಿ 5 ಅಡಿಕೆ, 5 ಅರಿಶಿನ ಬೇರು ಹೀಗೆ ಇಟ್ಕೋಬೇಕು. ಹೇಳಿದ್ನಲ್ಲ, ಯಾರ ಮನೆಯಲ್ಲಿ 16, 8 ಎಷ್ಟು ಇಡ್ತೀರೋ ಅಷ್ಟು ಇಟ್ಕೋಬೋದು. ಮತ್ತು ಇಲ್ಲಿ ಗೌರಿಯ ಬಲಭಾಗದಲ್ಲೂ ಇಟ್ಕೋಬೋದು. ಸ್ಥಳ ಇಲ್ಲ ಅಂದರೆ ಈ ಥರ ಒಂದು ತಟ್ಟೆಯಲ್ಲಿ ಗೌರಿಯ ಮುಂದೆ ಇಡ್ಬೋದು. ಹೀಗೆ ಗೌರಿಯನ್ನು ಕೂಡಿಸ್ಕೊಂಡು ಮೊದಲಿಗೆ ಸಂಕಲ್ಪವನ್ನು ಮಾಡಿಕೊಂಡು ಆಮೇಲೆ ಪೂಜೆಯನ್ನು ಶುರು ಮಾಡ್ಕೋಬೇಕು. ಆದ್ಯ ಪೂರ್ವೋಚರಿತ ಏವಂ ಗುಣ ವಿಶೇಷಣ ವಿಶಿಷ್ಟಾಯಾಮ್ ಶುಭತಿಥೌ ವಿಶ್ವಾವಸುನಾಮ ಸಂವತ್ಸರೆ ದಕ್ಷಿಣಾಯಣೆ ಶ್ರಾವಣಮಾಸ ಶುಕ್ಲಪಕ್ಷೆ ಪಂಚಮಿ ತಿಥೌ ಭೌಮವಾಸರೆ ಶುಭ ನಕ್ಷತ್ರ ಶುಭಯೋಗ ಶುಭಕರಣ ಏವಂ ಗುಣ ವಿಶೇಷಣ ವಿಶಿಷ್ಟಾಯಾಮ್ ಮಮ ಪುತ್ರ ಪೌತ್ರಾಭಿವೃದ್ಧ್ಯರ್ಥಂ ಅವೈದವ್ಯ ಆಯುರಾರೋಗ್ಯಾದಿ ಸಕಲಾಭೀಷ್ಟ ಸಿದ್ಧಿದ್ವಾರ ಶ್ರೀ ಶಿವ ಮಂಗಳಾಗೌರಿ ಅಂತರ್ಗತ ಶ್ರೀ ಭಾರತೀರಮಣ ಮುಖ್ಯಪ್ರಾಣಾಂತರ್ಗತ ಶ್ರೀ ಜಯಾಪತಿ ಸಂಕರ್ಷಣ ಪ್ರೀತ್ಯರ್ಥಂ ಮಂಗಳಾಗೌರಿ ವ್ರತಂ ಅಹಂ ಕರಿಷ್ಯೆ ಅಂತ ಹೇಳ್ಕೊಂಡು ಅಕ್ಷತೆ ನೀರನ್ನು ಬಿಟ್ಬಿಡ್ರಿ. ನಂತರ ಮಂಗಳಗೌರಿಗೆ ಷೋಡಶೋಪಚಾರ ಪೂಜೆಯನ್ನು ಮಾಡ್ಕೋಬೇಕು. ಮೊದಲಿಗೆ ಗಣಪತಿ ಪೂಜೆಯನ್ನು ಮಾಡಿಕೊಂಡು ಆಮೇಲೆ ಮಂಗಳಗೌರಿ ಪೂಜೆಯನ್ನು ಮಾಡ್ಕೋಬೇಕು. ಆವಾಹನಾರ್ಥೆ ಅಕ್ಷತಾಂ ಸಮರ್ಪಯಾಮಿ, ಆಸನಾರ್ಥೆ ಅಕ್ಷತಾಂ ಸಮರ್ಪಯಾಮಿ,
ಪಾದಯೋಃ ಪಾದ್ಯಂ ಸಮರ್ಪಯಾಮಿ, ಹಸ್ತಯೋಃ ಅರ್ಘ್ಯಂ ಸಮರ್ಪಯಾಮಿ ಅಂತ ಹೇಳಿ, ಮುಖೆ ಆಚಮನೀಯಂ ಸಮರ್ಪಯಾಮಿ ಅಂತ ಹೇಳಿ 3 ಉದ್ಧರಣೆ ನೀರನ್ನು ಒಂದು ಪಾತ್ರೆಗೆ ಬಿಟ್ಬಿಡಬೇಕು.
ಕಳಸಕ್ಕೂ ಸಹ ಗೆಜ್ಜೆ ವಸ್ತ್ರವನ್ನು ಏರಿಸಬೇಕು. ಮಂಗಳಗೌರಿಗೆ 18 + 2 ಮತ್ತು ಗಣಪತಿಗೆ 21 + 2 ಗೆಜ್ಜೆ ವಸ್ತ್ರವನ್ನು ಏರಿಸಬೇಕು. ಹೀಗೆ ಹೂವು, ಗೆಜ್ಜೆ ವಸ್ತ್ರ, ಕರಿಕೆ, ಪತ್ರೆ ಎಲ್ಲದರಿಂದನೂ ಗೌರಿ ಪೂಜೆಯನ್ನು ಮಾಡ್ಕೋಬೇಕು. ದಾರವನ್ನು ಮಾಡ್ಕೋಬೇಕು. 5 ಎಳೆ, 16 ಎಳೆ, ನಿಮ್ಮ ಮನೆಯಲ್ಲಿ ಯಾವ ಪದ್ಧತಿ ಇದೆಯೋ ಆ ಥರ ಅರಿಶಿಣದಲ್ಲಿ ನೆನೆಸ್ಬಿಟ್ಟು ಗಂಟುಗಳನ್ನು ಹಾಕಿ 5 ಎಳೆ ದಾರ ಆದರೆ 5 ಎಳೆ ದಾರ, 5 ಗಂಟುಗಳನ್ನು ಹಾಕಿ ಗೌರಿಯ ಮುಂದೆ ಇಟ್ಟು ಒಂದು ಗೌರಿಗೆ ಒಂದು ನಿಮಗೆ ಅಂತ 2 ದಾರವನ್ನು ಮಾಡ್ಕೋಬೇಕು. ಆಮೇಲೆ ಕಡ್ಡಿ ಬತ್ತಿ ಮಾಡೋರು ಪದ್ಧತಿ ಇದ್ದರೆ ಮಾಡ್ಬೋದು. ಅಂದರೆ ಉತ್ತರಾಣಿ ಕಡ್ಡಿಗೆ ಹತ್ತಿಯನ್ನು ಸುತ್ತಬಿಟ್ಟು ತುಪ್ಪದಲ್ಲಿ ನೆನೆಸಿ ಕಡ್ಡಿ ಬತ್ತಿಯ ಆರತಿಯನ್ನು ಮಾಡ್ಬೋದು.
ಆಮೇಲೆ ಕಪ್ಪನ್ನು ಹಿಡಿಬೇಕು, ಕಾಡಿಗೆಯನ್ನು, ಅದನ್ನು ಗೌರಿಗೆ ಒಂದು ಸ್ವಲ್ಪ ಹಾಕಿಬಿಟ್ಟು ನೀವು ಸಹ ಹಚ್ಕೋಬೇಕು, ಮುತ್ತೈದೆಯರಿಗೆ ಕೊಡಬೇಕು. ಗೌರಿಯ ಮಂಗಳಗೌರಿಯ ಕಥೆಯನ್ನು ಓದ್ಕೋಬೇಕು. ಆಮೇಲೆ ಆರತಿಯನ್ನು ಮಾಡಬೇಕು. 5, 16, 8 ಎಷ್ಟು ಆರತಿ ಇಟ್ಕೊಂಡು ಮಾಡ್ತೀರೋ, ಹೂರ್ಣದ ಆರತಿನಾದರೂ ಮಾಡ್ಬೋದು ಅಥವಾ ಕೊಬ್ಬರಿ ಬೆಲ್ಲ ಮಿಕ್ಸಿಗೆ ಹಾಕ್ಕೊಂಡು ಅದರಿಂದನೂ ಆರತಿಯನ್ನು ಮಾಡ್ಬೋದು. ನಿಮ್ಮ ಅನುಕೂಲ ಹೇಗಾದರೂ ಮಾಡ್ಕೊಳ್ರಿ. ಒಟ್ಟಿನಲ್ಲಿ ಒಂದು ಮಂಗಳಗೌರಿ ಅಥವಾ 2 ಮಂಗಳಗೌರಿ ಆದರೂ ಹೂರ್ಣದ ಆರತಿಯನ್ನು ಮಾಡಬೇಕು. ಕಡುಬು, ಹಬ್ಬದ ಅಡುಗೆಯನ್ನು ಮಾಡಿ ಮಂಗಳಗೌರಿಗೆ ನೈವೇದ್ಯವನ್ನು ಮಾಡಬೇಕು. ಹೀಗೆ ಶ್ರಾವಣ ಮಾಸದ ಪ್ರತಿ ಮಂಗಳವಾರ ಮಾಡ್ತಕ್ಕಂಥ ಮಂಗಳಗೌರಿ ವ್ರತದ ಬಗ್ಗೆ ನಿಮಗೆ ತಿಳಿಸ್ಕೊಟ್ಟೆ. ವ್ರತ ಮುಗಿದೋಗಿದೆ, 5 ವರ್ಷ ಆಗಿದೆ ಅಂತಂದರೆ ನೀವು ಮನೆಯಲ್ಲಿ ಮಂಗಳಗೌರಿ ಇರುತ್ತಲ್ಲ, ಅದಕ್ಕೇ ಗೆಜ್ಜೆ ವಸ್ತ್ರ, ಹೂವು ಏರಿಸ್ಕೊಂಡು ಪೂಜೆ ಮಾಡಿಕೊಂಡು ಅಡುಗೆ ನೈವೇದ್ಯ ಮಾಡಿ ಆರತಿಯನ್ನು ಮಾಡಿಕೊಂಡು ಪೂಜೆಯನ್ನು ಮಾಡಿಕೊಳ್ಳ್ರಿ. ಪತಿಯ ಆಯುರಾರೋಗ್ಯಕ್ಕಾಗಿ ಇದೆಲ್ಲ ಪೂಜೆಗಳು. ಗೌರಿ ಶಿವ ಪಾರ್ವತಿಯರ ಪೂಜೆ ಅಂತಂದ್ರೇ ಗಂಡ ಹೆಂಡತಿಯ ದಾಂಪತ್ಯದ ಸಂಕೇತ. ಹಾಗಾಗಿ ಪತಿಯ ಆಯುಷ್ಯ ವೃದ್ಧಿಗಾಗಿಯೇ ದಿವಸಿ ಗೌರಿ ಪೂಜೆ ಆಗಲಿ, ಮಂಗಳಗೌರಿ ಪೂಜೆ ಆಗಲಿ, ಇದನ್ನೆಲ್ಲ ಮಾಡ್ತಾ ಬರೋದು. ಒಟ್ಟಿನಲ್ಲಿ ಗೌರಿ ಪೂಜೆಗಳು ತುಂಬ ಶ್ರೇಷ್ಠ. ಹಾಗಾಗಿ ಎಲ್ಲರೂ ಮಂಗಳಗೌರಿ ಪೂಜೆಯನ್ನು ಮಾಡಿಕೊಳ್ಳ್ರಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋ ಒಟ್ಟಿಗೆ ಸಿಗ್ತೀನಿ. ಹರೇ ಶ್ರೀನಿವಾಸ.